ನೋಡಿ ಈಗೊಂದು ನೀವು ನಗುವಂತ ಕಾಮಿಡಿ ಹೇಳ್ತಾ ಇದ್ದೀನಿ ಕೇಳಿ ಮೇಲಕ್ಕೆತ್ಬಡಿ ಪ್ಲೀಸ್ ಮೇಲಕ್ಕೆತ್ಬಡಿ ಯಾರೆಲ್ಲ ಹೊಸಬ್ರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ಯಾಕಂದರೆ ಈಗ

గిషూ కమ్లీక్షత కిడు ఏ నా నన్ ఫ్రెండ్ మనీ ఫంక్షన్ కొంత్రి సీరి తర్వా రొక్క కుడ్రీ మన్యగ రగడవల్వే ఉత్యా సీరి ಅವ್ ಉಟ್ಕೊಂಡದ್ ಎಲ್ಲಾರು ನೋಡ್ಯಾರ ಒಳ್ಳೆ ಒಳ್ಳೆ ಉಟ್ಕೊಳ್ಳಿ ಮತ್ತೊಂದ್ ತರ್ತೀನಿ ನಿನ್ಗ ಊರಾಗ ಎಲ್ಲಾರು ನೋಡ್ಯಾರ ಹಂಗಂತೇಳಿ ಮತ್ತೊಂದ್ ಹೇಳ್ತಿ ಮಾಡ್ಕೊಂಡ್ ಬರ್ಲಿ